ಅಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ ನಾ ಎಲ್ಲರ ಪರವಾಗಿ ನಾವು ವಿನಂತಿ ಕೊಳ್ ವಿನಂತಿಸ್ಕೊಳ್ತೇವೆ. ಮತ್ತೆ ನಮ್ಮ
ಅಣ್ಣ, ಎಲ್ಲರೂ ಇದ್ದ ಜಾಗದಲ್ಲೇ ಕೂತ್ಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ ಎಲ್ಲರೂ, ಯಾಕಂದ್ರೆ ಪಾಪ ಹಿಂದ್ಗಡೆ ಇದ್ದವ್ರಿಗೆ ಕಾಣ್ತಾ ಇಲ್ಲ.
ಮತ್ತೆ ಮತ್ತೆ ನಮ್ಮ ತಮ್ಮ ಹೊಗಳಿಕೆಗಾಗಿ ಅಲ್ಲ, ಆದ್ರೆ ನಮ್ಮ ಸನಾತನ ಇದರಲ್ಲಿ ಮಹಿಳೆ ಅಂತ ಹೇಳಿದ್ರೆ ದೇವರು, ಆದಿಶಕ್ತಿ. ಆದಿಶಕ್ತಿ ಹೆಸರೇ ತಮಗಿದೆ. ಸೊ ತಾವು ಆದಿಶಕ್ತಿ ಜನರ ರಕ್ಷಣೆಗಾಗಿ ಏನೆಲ್ಲ ಮಾಡಿದಾರೋ ಅವು ಎಲ್ಲವನ್ನ ತಾವು ಈ ನಾಗರಿಕರ ರಕ್ಷಣೆಗಾಗಿ ನಮ್ಮ ತಾವು ಪ್ರಯತ್ನ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿಸಿಕೊಳ್ತೇನೆ.
ಮೇಡಮ್, ಸಮಯ ಬಿಟ್ಟು ನಮ್ಮ ಜೊತೆ ಪ್ರತಿಭಟನಾ ಸ್ಥಳಕ್ಕೆ ಬಂದದಕ್ಕೆ ಮತ್ತೊಮ್ಮೆ ಹೋರಾಟಗಾರರ ಪರವಾಗಿ ಅಭಿನಂದಿಸುತ್ತೇನೆ. ಒಂದು ವರ್ಷಗಳಿಂದ ನೀವು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲೆಯವರ ಜಿಲ್ಲಾಧಿಕಾರಿಯಾಗಿ ಈ ಹೋರಾಟಗಳನ್ನು ನೋಡುತ್ತಿದ್ದೀರಿ ಮೇಡಮ್. ಪ್ರತಿ ಬಾರಿಯೂ ನಿಮ್ಮ ಗಮನಕ್ಕೆ ತಂದು ನಾವು ಈ ಹೋರಾಟಗಳನ್ನು ಮಾಡುತ್ತಿದ್ದೇವೆ, ಶಾಂತಿಯುತವಾಗಿ, ಸಂವಿಧಾನಬದ್ಧವಾಗಿ, ಎಲ್ಲಿಯೂ ಕೂಡ ತಾಳ್ಮೆ ಕೊಳ್ಳ ಕಳೆದುಕೊಳ್ಳದೆ, ಅಧಿಕಾರಿ ವರ್ಗಗಳನ್ನು ದೂಷಿಸದೆ ನಾವು ಶಾಂತಿಯುತವಾದ ಹೋರಾಟಗಳನ್ನು ಕೈಗೊಳ್ಳುತ್ತಿದ್ದೇವೆ. ಹೀಗಿದ್ದಾಗೂ ಮೇಡಮ್, ಆ ಒಂದು ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ಒಂದು ಮಾತುಗಳನ್ನು ಹೇಳಿದ್ರಿ. ತಾವು ನಿಮ್ಮ ಧ್ವನಿಯನ್ನು, ನಿಮ್ಮ ಮನವಿಯನ್ನು ಸರ್ಕಾರಕ್ಕೆ ತಿಳಿಸುತ್ತೇನೆ, ತಿಳಿಸುತ್ತೇವೆ. ಸರ್ಕಾರ ಆದಷ್ಟು ಬೇಗ ನಿಮ್ಮೆಲ್ಲರ ಜೊತೆ ಮಾತುಕತೆ ನಡೆಸುವಂತೆ ಮಾಡುತ್ತೇವೆ ಎನ್ನುವ ಮಾತುಗಳನ್ನು ಕೊಟ್ಟಿದ್ದೀರಿ. ಆದರೆ ಇಲ್ಲಿಯ ತನಕ ಸುಮಾರು ಎರಡೂವರೆ ತಿಂಗಳ ಆಗಿ ಮೂರು ತಿಂಗಳ ಹತ್ತಿರ ಬಂದಿದೆ. ಆದರೂ ಇಲ್ಲಿಯ ತನಕ ಸರ್ಕಾರದಿಂದ ಯಾವುದೇ ಸ್ಪಷ್ಟವಾದ ಸಂದೇಶಗಳನ್ನು ಬಂದಿಲ್ಲ. ಅದು ನಿಮ್ಮ ತಪ್ಪಂತನೂ ನಾನು ಹೇಳ್ತಾ ಇಲ್ಲ. ಆದರೆ ನಮ್ಮ ಇಷ್ಟೆಲ್ಲ ಜನರ ನೋವಿಗೆ ತಾವು ಗಮನಿಸಿದ್ರ ನೋವು ಮತ್ತು ಹಾಗೂ ನಮಗೆ ಈಗ ನೋವಾಗುತ್ತಿರುವುದು ಈ ಸರ್ಕಾರದ ವ್ಯವಸ್ಥೆಯ ವಿರುದ್ಧ ವಿರುದ್ಧವೇ ಮೇಡಮ್. ಪ್ರತಿ ಬಾರಿ ನಿಮ್ಮನ್ನು ಅಮಾಯಕರನ್ನಾಗಿ ಮಾಡುತ್ತೀರಾ. ನಾವು ನಿಮ್ಮ ಜೊತೆ ವ್ಯವಹರಿಸುವುದು, ನಿಮ್ಮನ್ನು ಕೇಳುವುದು, ಇದೆಲ್ಲ ನಿಮ್ಮನ್ನು ಅಮಾಯಕರನ್ನಾಗಿ ಈ ಬಲೆ ನಮ್ಮ ಹೋರಾಟದ ಬಲೆಯಲ್ಲಿ ಸಿಲುಕಿಸುತ್ತಿದ್ದಾರೆ ಸರ್ಕಾರದ ಸರ್ಕಾರ. ಆದ್ದರಿಂದ ಈಗಲೂ ಕೂಡ ಹೇಳ್ತೇವೆ ಮೇಡಮ್, ನೀವು ಆದಷ್ಟು ಮಹಿಳೆ ನನ್ನ ತಾಯಿಯ ಸ್ಥಾನ, ನನ್ನ ಅಕ್ಕ ತಂಗಿಯರ ಸ್ಥಾನ, ನಿಮಗೆಲ್ಲ ಆ ಗೌರವವನ್ನು ನಾವು ಇಡುತ್ತೇವೆ. ಆದರೆ ನಮ್ಮ ನೋವನ್ನು ಸ್ವಲ್ಪ ನಿಮ್ಮಿಂದ ಆದಷ್ಟು ಬಗೆಹರಿಸಿ. ಪದೇ ಪದೇ ಜೆ ಎಸ್ ಡಬ್ಲ್ಯೂ ಕಂಪನಿಯವರು ತಮಗೆ ತಿಳಿದಿಲ್ಲದೆ, ತಾಲೂಕಾ ಆಡಳಿತಕ್ಕೂ ತಿಳಿದಿಲ್ಲದೆ ಮತ್ತು ನಮ್ಮ ಆರಕ್ಷಕ ಇಲಾಖೆಯವರಿಗೂ ತಿಳಿದಿಲ್ಲದೆ ನಮ್ಮೂರಿನಲ್ಲಿ, ನಮ್ಮೂರ ಹತ್ತಿರದ ಊರಿನಲ್ಲಿ ಬಂದು ಸರ್ವೆಗಳನ್ನು ನಡೆಸುತ್ತಿದ್ದಾರೆ. ಒಂದು ವೇಳೆ ಜನ ಸಂಯಮತೆಯನ್ನು ಕಳೆದುಕೊಂಡರೆ ನೀವು ಏನನ್ನಬಹುದು? ಕಾನೂನು ಸುವ್ಯವಸ್ಥೆ ಹಾಳು ಮಾಡಿದ್ದೀರಾ, ಕಾನೂನನ್ನು ನಿಮ್ಮ ಕೈಗೆ ತೆಗೆದುಕೊಂಡಿರಾ, ಅದಕ್ಕಾಗಿ ನಿಮ್ಮ ಮೇಲೆ ಮೊಕದ್ದಮೆಗಳನ್ನು ಹೂಡುತ್ತೇವೆ ಎಂದು ಹೇಳಬಹುದು. ಆದರೆ ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿ. ಇಲ್ಲಿಯ ತನಕ ನಾವು ಆರಕ್ಷಕ ಇಲಾಖೆಯವರಿಗೂ ಗೊತ್ತಿದೆ, ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೂ ಗೊತ್ತಿದೆ, ನಾವು ದುಡುಕಿ ನಿರ್ಧಾರ ಕೈಗೊಂಡಿಲ್ಲ. ನೀವು ಕೂಡ ಜಿಲ್ಲಾಧಿಕಾರಿಯವರಾಗಿ ಕಟ್ಟುನಿಟ್ಟಿನ ಆದೇಶವನ್ನು ಪಾ ಮಾಡುತ್ತಾ ಜೆ ಎಸ್ ಡಬ್ಲ್ಯೂ ಕಂಪನಿಯವರು ನಡೆಸುತ್ತಿರುವ ಈ ಹುನ್ನಾರವನ್ನು ತಡೆಗಟ್ಟಿ ಎನ್ನುವ ವಿನಮ್ರ ವಿಜ್ಞಾಪನೆ ನಿಮಗೆ ನಮ್ಮ ಹೋರಾಟಗಾರರು ಹಾಗೂ ಸರ್ವರೆಲ್ಲರ ಪರವಾಗಿ. ಮೇಡಮ್, ಮತ್ತೊಮ್ಮೆ ಪ್ರತ್ಯೇಕ ಪ್ರತ್ಯೇಕವಾಗಿ ಅರ್ಜಿ ನೀಡುವುದಿಲ್ಲ. ನೂರ ಆರು ನೂರ ಮೂವತ್ತಾರು ವಿಷಯಗಳನ್ನು ಒಳಗೊಂಡಂತೆ ಅರ್ಜಿಗಳು ಇರುತ್ತದೆ. ಈ ಅರ್ಜಿಗಳ ಇದು ತಾತ್ಕ ರಿಸೀವ್ಡ್ ಕಾಪಿ ನಮಗೆ ನಾಳೆ ಅಥವಾ ನಾಡ್ದು ನಿಮ್ಮ ಇಲಾಖೆಯಿಂದ ಬೇಕಾಗಿದೆ. ಆದರೆ ಈ ಎಲ್ಲ ಅರ್ಜಿಗಳನ್ನು ಮತ್ತು ನಮ್ಮ ಮೇಲ್ಗಳನ್ನು ಇಟ್ಟಿದ್ದೇವೆ. ಈ ಎಲ್ಲ ಅರ್ಜಿ, ಈ ಎಲ್ಲ ವಿಷಯಗಳು ವೈಜ್ಞಾನಿಕ ವಿಚಾರಗಳು, ಯಾವುದು ವೈಜ್ಞಾನಿಕ ವಿಚಾರ ಇಲ್ಲದೆ ಇಲ್ಲಿ ಸೇರಿಸಿಲ್ಲ. ಯಾವರ ಬದುಕು ಹಾಳಾಗುತ್ತದೆ, ಯಾರ ವಾಸ್ತವಿಕ ನೆಲೆಗಳು ಕಳೆದುಕೊಳ್ಳುತ್ತದೆ ಎನ್ನುವ ವಿಚಾರಗಳಿಗೆ ಈ ವಿಷಯಗಳನ್ನು ಹಾಕಿ ನೂರ ಮೂವತ್ತಾರು ಅಂಶಗಳ ಮನವಿಯನ್ನು ನೀಡಿದ್ದೇವೆ. ನಿಮಗೆ ಸಮಯ ಇಲ್ಲ ಎನ್ನುವುದು ನಮಗೆ ಗೊತ್ತಿದೆ. ಆದ ಕಾರಣ ನಾವು ಒಟ್ಟಿಗೆ ಈ ಅರ್ಜಿಯನ್ನು ಎಲ್ಲರ ಪರವಾಗಿ ನೀಡುತ್ತಿದ್ದೇವೆ ಹಾಗೂ ಮತ್ತು ಹೋರಾಟಗಾರರ ಪರವಾಗಿ ಇನ್ನೊಂದು ಅರ್ಜಿಗಳನ್ನು ನೀಡುತ್ತಿದ್ದೇವೆ. ದಯವಿಟ್ಟು ಈ ಅರ್ಜಿಗಳಿಗೆ ಈ ಅರ್ಜಿಗಳು ಇನ್ನೊಮ್ಮೆ ನೀವು ಗಮನಿಸಿ ಈ ಅರ್ಜಿಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸುತ್ತೀರಾ ಎನ್ನುವ ಭಾವನೆ ನನ್ನ ಮಾತೆಯ ಸ್ಥಾನದಲ್ಲಿರುವ ನಿಮಗೆ ಕಳಕಳಿಯಿಂದ ಬೇಡಿಕೊ ಬೇಡಿಕೊಳ್ತೇನೆ ಮೇಡಮ್. ಮೇಡಮ್, ಇನ್ನೊಂದು ಮನವಿ, ನಾವು ಅದನ್ನು ಏನಾಗಿದೆ ಎನ್ನುವುದು ನಮಗೆ ಗಮನಕ್ಕೆ ಬಂದಿಲ್ಲ. ತಾವು ಅದರ ಬಗ್ಗೆ ಜನರಿಗೆ ಸ್ವಲ್ಪ ಸ್ಪಷ್ಟನೆ ಕೊಡಬೇಕು ಮೇಡಮ್.
ಎಲ್ಲರಿಗೂ ನಮಸ್ಕಾರ.